ರಾಷ್ಟ್ರೀಯ ಶಾಲಾ ಕ್ರೀಡಾಕೂಟದಲ್ಲಿ ಕರ್ನಾಟಕಕ್ಕೆ ಮೂರನೇ ಸ್ಥಾನ. ಜಾರ್ಖಂಡ್ನಲ್ಲಿ ನಡೆದ ಅರವತ್ತೇಳನೇ ರಾಷ್ಟ್ರೀಯ ಶಾಲಾ ಕ್ರೀಡಾಕೂಟದ ಖೋ ಖೋ ಸ್ಪರ್ಧೆಯಲ್ಲಿ ಬೆಂಗಳೂರು ಪೂರ್ವ ತಾಲೂಕಿನ ಗುಂಜೂರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳು ದ್ವಿತೀಯ ರನ್ನರ್ ಅಪ್ ಸ್ಥಾನವನ್ನ ಪಡೆಯುವ ಮೂಲಕ ರಾಜ್ಯದ ಕೀರ್ತಿ ತಂದಿದ್ದಾರೆ. School Games Federation of India ವತಿಯಿಂದ ಜಾರ್ಖಂಡ್ಗೆ ರಾಂಚಿಯಲ್ಲಿ ಆಯೋಜಿಸಿದ ಅರವತ್ತೇಳನೇ ರಾಷ್ಟ್ರೀಯ ಶಾಲಾ ಕ್ರೀಡಾಕೂಟದ ಖೋ ಖೋ ಸ್ಪರ್ಧೆಯಲ್ಲಿ ಹರಿಯಾಣ ರಾಜ್ಯದ ಶಾಲಾ ಮಕ್ಕಳ ತಂಡದೊಂದಿಗೆ ನೇರ ಸೆಣಸಿ ತೃತೀಯ ಸ್ಥಾನ ಪಡೆಯುವುದರೊಂದಿಗೆ ಮುಂದಿನ ವರ್ಷ ನಡೆಯುವ ಖೇಲೋ ಇಂಡಿಯಾ ಕ್ರೀಡಾಕೂಟಕ್ಕೆ ಅರ್ಹತೆ ಪಡೆದಿದ್ದಾರೆ. ಶಾಲಾ ಕ್ರೀಡಾಕೂಟದಲ್ಲಿ ನೆರೆಯ ರಾಜ್ಯಗಳಾದ ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ತೆಲಂಗಾಣ, ಪಾಂಡಿಚೇರಿ, ಮಹಾರಾಷ್ಟ್ರ, ಹರಿಯಾಣ ಸೇರಿದಂತೆ ದೇಶದ ಎಲ್ಲ ರಾಜ್ಯಗಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ತಂಡಗಳು ಭಾಗವಹಿಸಿದ್ದವು. ರಾಜ್ಯ ಮಟ್ಟದಲ್ಲಿ ಅದ್ವಿತೀಯ ಸಾಧನೆ ಮಾಡಿದ ಸರ್ಕಾರಿ ಶಾಲಾ ಮಕ್ಕಳನ್ನ ಗುಂಜೂರು ಗ್ರಾಮದ ನಾಗರಿಕರು ಹಾಗೂ ಶಾಲಾ ಆಡಳಿತ ಮಂಡಳಿ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಿ ಅಭಿನಂದಿಸುವ ಮೂಲಕ ಪ್ರೋತ್ಸಾಹಿಸಿದರು. ಇದೇ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಮೂರ್ತಿ ಮಾತನಾಡಿ, ಗುಂಜೂರು ಸರ್ಕಾರಿ ಶಾಲೆಯ ಬಾಲಕಿಯರು ಖೋ ಖೋ ಕ್ರೀಡೆಯಲ್ಲಿ ರಾಜ್ಯಕ್ಕೆ ಗೌರವ ತಂದಿದ್ದು, ಕ್ರೀಡೆಯಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ಕ್ರೀಡಾ ಹಾಗೂ ಶಿಕ್ಷಣ ಇಲಾಖೆಯಿಂದ ದೊರೆಯಬೇಕಾದ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ಇಂದು ನಮ್ಮ ಬೆಂಗಳೂರು ಪೂರ್ವ ತಾಲೂಕಿನ ಈ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗುಂಜೂರಿನ ಶಾಲಾ ಮಕ್ಕಳು ರಾಷ್ಟ್ರಮಟ್ಟದ ಖೋಖೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ತೃತೀಯ ಸ್ಥಾನವನ್ನು ಗಳಿಸಿರೋದು ಇದು ನಮ್ಮ ಇಡೀ ತಾಲೂಕಿಗೆ ಒಂದು ಹೆಮ್ಮೆ ಪಡುವಂಥ ಒಂದು ವಿಷಯವಾಗಿದೆ. ಈ ಒಂದು ಶಾಲೆಯ ವಿದ್ಯಾರ್ಥಿನಿಯಾದಂಥ ವಿಜಯಲಕ್ಷ್ಮಿ ಕ್ಯಾಪ್ಟನ್ ನೇತೃತ್ವವನ್ನು ಖೋಖೋ ತಂಡದಲ್ಲಿ ನಮ್ಮ ಕರ್ನಾಟಕ ತಂಡವನ್ನು the captain ಆಗಿ ತಂಡವನ್ನು ಮುನ್ನಡೆಸಿ ಮೂರನೇ ಸ್ಥಾನವನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ. ಯಾಕಂದರೆ ಸಾಕಷ್ಟು ಜನ ಸಾಕಷ್ಟು ರಾಜ್ಯಗಳಿಂದ ಬಂದಿರುವಂಥ ಅನೇಕ ಪ್ರತಿಭಾವಂತರ ನಡುವೆ ಈ ನಮ್ಮ ವಿಜಯಲಕ್ಷ್ಮಿ ಮತ್ತು ತಂಡದವರು ಭಾಗವಹಿಸಿ ಅತ್ಯುತ್ತಮವಾಗಿ ಆಡಿ ಮೂರನೇ ಸ್ಥಾನವನ್ನು ಗಳಿಸಿ ನಮ್ಮ ಈ ಒಂದು ಗುಂಜೂರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ತಮ್ಮ ಮಾಧ್ಯಮದ ಮೂಲಕ ನಾ ನನ್ನ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದಂಥ ಒಂದು ಶುಭಾಶಯಗಳನ್ನು ಹೇಳ್ತೇನೆ. ಇವರ ಒಂದು ಭವಿಷ್ಯ ಉಜ್ವಲವಾಗಲಿ. ಯಾಕಂದರೆ ಇದೇ ಒಂದು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಅಭಿಮಾನ, ಒಂದು ಪ್ರೀತಿ ಆ ಮಕ್ಕಳ ಮೇಲೆ ಸದಾ ಇರಲಿ. ಆ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಮತ್ತಷ್ಟು ಸಾಧನೆಯನ್ನು ಮಾಡೋದಕ್ಕೆ ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು.
ತಂಡಗಳು ಭಾಗವಹಿಸಿದ್ವು. ಅದರಲ್ಲಿ ಸತತವಾಗಿ ಐದು ತಂಡನ ಒಂದು ಸೈಡಲ್ಲಿ ಮ್ಯಾಚ್ ಆಡ್ಕೊಂಡ್ಬಂತು. ಆರನೇ ತಂಡದಲ್ಲಿ ಒಂದು ಸ್ವಲ್ಪ ಟಫ್ ಆಯಿತು ನಮ್ಮ ಮಕ್ಕಳಿಗೆ. ಒಂದು ಸಮೀಪದಲ್ಲಿ, ಅಂದರೆ ಅದು ಸೋಲಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ, ಸಮೀಪದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅದು ಒಂದು ಸೋಲಾಯಿತು. ಮತ್ತೆ ಇನ್ನೊಂದು ಮ್ಯಾಚಲ್ಲಿ ವಿನ್ ಆಗಕ್ಕೆ ಚಾನ್ಸ್ ಆಯಿತು. ಆದರೆ ನಮಗೆ ವಿನ್ ಅಂತ ಅಂದರೂ ಕೂಡ ಇಲ್ಲಿ ನಮ್ಮ ಶಾಲೆಯಲ್ಲಿ ನಮ್ಮ ಹೈಸ್ಕೂಲ್ ಎಚ್ ಎಮ್ ಅವರು ಮತ್ತು ಪ್ರೈಮರಿ ಎಚ್ ಎಮ್ಸು ಮತ್ತು ಇಲ್ಲಿ ನಮ್ಮ ಇಲಾಖೆಯವರು, ಅದರಲ್ಲೂ ಕೂಡ ನಮ್ಮ ಬಿ ಒ ಸರ್ ಏನೇ ಒಂದು ಚೂರು ನಾನು ಸಾರ್ ಈ ಥರ ಇದೆ ಹೀಗೆ ಅಂತಂದರೆ ಫುಲ್ ಕೋಪ್ರೇಟ್ ಮಾಡಿದ್ರು. ಅದಕ್ಕೋಸ್ಕರ ನಾನು ನನ್ನ ಹೆಂಡತಿ ಇಲ್ಲ ಆ್ಯಕ್ಚುಲಿ ದೈಹಿಕ ಶಿಕ್ಷಕಿ, ನಾನು ಕೂಡ ಆ ಇಲಾಖೆಯಲ್ಲಿ ಇದ್ದು ನಾನು ಆಚೆ ಬಂದಿದ್ದೀನಿ. ಆದರೆ ನನ್ನ ಹೆಂಡತಿಗೆ ಸಪೋರ್ಟಾಗಿ ನಿಂತ್ಕೊಂಡು ಇಲ್ಲಿ ಮಕ್ಕಳನ್ನು ಈ ಮಟ್ಟಕ್ಕೆ ತೊಗೊಂಡೋಗ್ಲಿಕ್ಕೆ ಇದು ಈ ಇಲಾಖೆಯಿಂದ ಇದು ಎರಡನೇ ಎರಡನೇ ರನ್ನರ್ ಅಂತ.
ನನ್ನ ನನ್ನ ಹೆಸರು ನನ್ನ ಹೆಸರು ವಿಜಯಲಕ್ಷ್ಮಿ. ನನ್ನ ಆಟ ಆಡಕ್ಕೆ ಹೋಗಿದ್ದು ರಾಂಚಿದಲ್ಲಿ, ರಾ ರಾಂಚಿ, ಜಾರ್ಖಂಡಲ್ಲಿ ರಾಂಚಿಯಲ್ಲಿ ಹೋಗಿದ್ದು. ಸೆಕೆಂಡ್ ರನ್ನರ್ ಆಗಿದ್ರಿ. ಸಿಕ್ ನಮ್ಮ ಲಕ್ಷ್ಮಿ ಮಿಸ್ಸು ಮತ್ತು ಸರ್ ಅವರು.
ಔಟ್ ಲಾವಣ್ಯ. ಎಸ್.